ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ನಜರೇತಿನ ಯೇಸುವಿನ ನಾಮದಲ್ಲಿ ವಂದನೆಗಳು. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು, ಚೆನ್ನಾಗಿರಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಪ್ರಿಯ ದೇವಜನವೇ, ಕರ್ತನ ಕೃಪೆಯು ಕರ್ತನ ಕಟಾಕ್ಷವು ನಮ್ಮ ಮೇಲೆ ಇರುವ ತನಕ ಯಾವ ಕೇಡು ನಿನ್ನ ಗೂಡಾರದ ಸಮೀಪಕ್ಕೂ ಬರುವುದೂ ಇಲ್ಲ. ಯಾಕೆಂದರೆ ನಾವು ನಂಬಿರುವ ಆತನು ಸರ್ವೋನ್ನತನು, ಸರ್ವಶಕ್ತನಾದ ದೇವರಾಗಿದ್ದಾನೆ. ಹಾಗಾದರೆ ಇವತ್ತು ದೇವರು ತಾನು ಏನು ಹೇಳುತ್ತಾ ಇದ್ದಾರೆ ಗೊತ್ತಾ ನಿಮಗೂ ನನಗೂ? ಈ ವಾಕ್ಯವನ್ನು ಗಮನಿಸಿ ನೋಡಿರಿ. ಕೀರ್ತನೆಗಳ ಗ್ರಂಥ ಹದಿನೆಂಟನೆಯ ಕೀರ್ತನೆ ಮೂವತ್ತ ಐದನೆಯ ವಚನದಲ್ಲಿ, ನಿನ್ನ ಬಲಗೈ ನನಗೆ ಆಧಾರ, ನಿನ್ನ ಕೃಪಾ ಕಟಾಕ್ಷವು ನನಗೆ ದೊಡ್ಡಸ್ತಿಕೆಯನ್ನು ಉಂಟು ಮಾಡಿದೆ ಎಂದು ಹೇಳುತ್ತಾ ಇದೆ. ಹೌದು, ನಮ್ಮ ಕೈ ತೋಳುಗಳು, ಎರಡು ಕೈಗಳು ನಮಗೆ ಬಲವನ್ನು ತೋರಿಸುತ್ತವೆ ಅಲ್ಲವಾ? ನಮ್ಮ ಎರಡು ಕೈಗಳಿಗೆ ಬಲ ಇದೆ. ಆದರೆ ಎರಡೂ ಕೈಗಳಲ್ಲಿ ಹೆಚ್ಚಿನ ಜನಕ್ಕೆ ಯಾವುದರಲ್ಲಿ ಬಲ ಇದೆ ಎಂದರೆ ಬಲಗೈ ಎಂದು ಹೇಳುತ್ತಾರೆ. ಕೆಲವರು ಹೇಳುತ್ತಾರೆ, ಇವನು ನನಗೆ ಬಲಗೈ ಬಂಟ, ಇವನು ನನಗೆ ಬಲಗೈ ಇದ್ದ ಹಾಗೆ. ಅದರರ್ಥ ನನ್ನ ಬಲಗೈ ನನಗೆ ಬಲವು. ಹಾಗಾದರೆ ನಿಮ್ಮ ಬಲಗೈ ಯಾರಾದರೂ ಮನುಷ್ಯರಾಗಿದ್ದಾರಾ? ನಿಮ್ಮ ಬಲವು ಯಾರಾದರೂ ಮನುಷ್ಯರಾಗಿದ್ದಾರಾ? ಇಲ್ಲವೇ. ದೇವರ ವಾಕ್ಯ ಹೇಳುತ್ತದೆ, ಕರ್ತನು ನನಗೆ ಆಧಾರ. ನಿನ್ನ ಬಲಗೈ, ಕರ್ತನ ಬಲಗೈ ನಮಗೆ ಆಧಾರ. ಯಾಕೆ ಗೊತ್ತಾ? ಮನುಷ್ಯರ ಕೈಗಳು ಜೋಲು ಬೀಳಬಹುದು, ಮನುಷ್ಯರ ಕೈಗಳು ಬಲಹೀನವಾಗಬಹುದು, ಆದರೆ ಕರ್ತನ ಕೈ ಎಂದಿಗೂ ಬಲಹೀನವಾಗುವುದಿಲ್ಲ. ಹಾಲೆಲೂಯ. ಕರ್ತನಿಗೆ ಸ್ತೋತ್ರ. ಆತನ ಬಲಗೈ ಶಕ್ತಿ ನಮಗೆಲ್ಲರಿಗೂ ಗೊತ್ತಿದೆ. ಆತನು ಶತ್ರುಗಳನ್ನು ಒಡೆಯಬಲ್ಲನು, ಸೈತಾನನ ಕುಯುಕ್ತಿ ಕೃ ಕೃತ್ಯಗಳನ್ನು ಆತನು ಲಯ ಮಾಡಬಲ್ಲನು, ನಿಮ್ಮ ನನ್ನ ಶಾಪ ಪಾಪಗಳನ್ನು ತೊಳೆಯಬಲ್ಲನು, ಪರಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಬಲ್ಲನು. ಆತನ ಹಾಗೆ ಯಾರಿದ್ದಾರೆ? ಆತನ ಹಾಗೆ ನಮ್ಮನ್ನು ಪ್ರೀತಿಸುವವರು, ಅರ್ಥ ಮಾಡಿಕೊಳ್ಳುವವರು ಯಾರಿದ್ದಾರೆ? ಯಾರೂ ಇಲ್ಲ. ಹಾಗಾದರೆ ನಿಮ್ಮ ಆಧಾರ ಯಾರು? ನಿಮ್ಮ ದೊಡ್ಡಸ್ತಿಕೆಯನ್ನು ತರುವಂಥವರು ಯಾರು? ದೇವರು ನಮಗೆ ಆಧಾರವು ಮತ್ತು ಆತನ ಕೃಪೆಯು ಕಟಾಕ್ಷವು ನಮಗೆ ದೊಡ್ಡಸ್ತಿಕೆಯನ್ನು ಉಂಟು ಮಾಡಿದೆ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ದೊಡ್ಡವರೆನಿಸಿಕೊಳ್ಳುವುದು ಹಣದಿಂದಲ್ಲ, ಗುಣದಿಂದ ಅನಿಸಿಕೊಳ್ಳಬೇಕು. ಕೆಲವರಿಗೆ ಕೋಟಿ ಕೋಟಿ ಹಣ ಇರಬಹುದು, ಆದರೆ ಒಳ್ಳೆಯ ಗುಣ ಇಲ್ಲ, ದೈವಿಕತೆ ಇಲ್ಲ, ದೇವರಿಗೆ ಭಯಪಡುವಂಥ ಕಾರ್ಯಗಳು ಇಲ್ಲವೇ ಇಲ್ಲ. ಆದರೆ ನಾವು ಲೋಕದಲ್ಲಿ ಗಳಿಸುವುದಕ್ಕಿಂತ ದೇವರಲ್ಲಿ ದೊಡ್ಡ ಸ್ಥಿತಿಯನ್ನು ಗಳಿಸಬೇಕು. ಮನುಷ್ಯರ ಕೃಪೆ ಕಟಾಕ್ಷಕ್ಕಿಂತ ಕರ್ತನ ಕೃಪೆ ಕಟಾಕ್ಷವು ನಮಗೆ ಬಹಳ ಒಳ್ಳೆಯದಲ್ಲವೇ? ಇವತ್ತು ಕರ್ತನು ನಿಮಗೆ ಆಧಾರವಾಗಿದ್ದರೆ ದೇವರ ಕೃಪೆಯನ್ನು ಕಟಾಕ್ಷವನ್ನು ನೀವು ಹೊಂದಬಹುದಾಗಿದೆ ಪ್ರಿಯ ದೇವಜನವೇ. ಹಾಗಾದರೆ ನಾವು ಕರ್ತನಲ್ಲಿ ಕೇಳಿಕೊಳ್ಳೋಣ, ದೇವರೇ, ದೊಡ್ಡ ಸ್ಥಿತಿಯು ನಿನ್ನಿಂದ ಬರುತ್ತದೆ, ನನ್ನ ಆಧಾರವು ನೀನು, ನನ್ನ ಆಶ್ರಯವು ನೀನು, ನಿನ್ನ ಕೃಪೆ ಕಟಾಕ್ಷವು ನನಗೆ ಬೇಕಪ್ಪ.
ಇಗೋ, ನಿನ್ನ ಮಗಳಾಗಿ ಮಗನಾಗಿ ಈ ಲೋಕದಲ್ಲಿ ಜೀವಿಸಲಿಕ್ಕೆ ನಿನ್ನ ಬಲಗೈ ಶಕ್ತಿ ನನಗೆ ಬೇಕು ದೇವರೇ. ನೀನು ನನ್ನ ಸಂಗಡ ಇದ್ದರೆ ನೀನು ನನಗೆ ಸಹಾಯವಾಗುತ್ತದೆ. ಕರ್ತನೇ, ನನ್ನ ಮೇಲೆ ಕರುಣೆಯನ್ನು ತೋರಿಸಿ ನನಗೆ ಉಪಕಾರವನ್ನು ಮಾಡಿ ನನ್ನನ್ನು ಬಲಪಡಿಸು, ನನಗೆ ಆಧಾರವಾಗಪ್ಪ. ನನಗೆ ಒಂದು ದೊಡ್ಡ ಸ್ಥಿತಿಯನ್ನು ಹಣದಿಂದಲ್ಲ ಗುಣದಿಂದ ಅನೇಕರು ನಮ್ಮನ್ನು ಹೊಗಳುವಂತೆ ನೀನು ನಮ್ಮನ್ನು ಆಶೀರ್ವದಿಸು ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಕರ್ತನೇ, ನನ್ನೊಟ್ಟಿಗೆ ಸೇರಿ ಈ ಪ್ರಾರ್ಥನೆಯನ್ನು ಮಾಡಿದ ಮತ್ತು ಈ ವಾಕ್ಯವನ್ನು ಬೇರೆಯವರಿಗೆ ಮುಟ್ಟಿಸಿದಂಥ ಈ ದೇವಜನರನ್ನು ನೀನು ಕರ್ತನೇ ದೇವರೇ ನಿನ್ನ ಬಲಗೈಗೆ ಸಹಾಯವನ್ನು ಕೊಟ್ಟು ಬಲಪಡಿಸು, ಧೈರ್ಯಪಡಿಸು, ಆಶೀರ್ವದಿಸು ಎಂದು ಆಶೀರ್ವಾದಕ್ಕೆ ಮೂಲನು ಸರ್ವ ಕೃಪೆಗಳಿಗೂ ಆಧಾರವಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಕರ್ತನು ತಾನೇ ನಿಮ್ಮನ್ನು ಅಧಿಕಧಿಕವಾಗಿ ಆಶೀರ್ವದಿಸಲಿ. Shalom. Praise the Lord Jesus.